Hi friends, welcome back to my channel. ಇವತ್ತು ಆಟಿ ಅಮಾವಾಸ್ಯೆ. ಇದು ವರ್ಷಕ್ಕೆ ಒಮ್ಮೆ ಬರುವುದು ಮಳೆಗಾಲ ಟೈಮಲ್ಲಿ. ಅದಕ್ಕೆ ನಾವೊಂದು ಮೆಂತ್ಯದ್ದು ಗಂಜಿ ಮಾಡಿ ತಿಂತೇವೆ. ಅದರ ಎದ್ ಅದರ ಮುಂಚೆ ನಾವು ಪಾಲೆದ ಕೆತ್ತೆ ಅಂತ ಹೇಳ್ತಾರೆ, ಅದರದ್ದು ರಸ ತೆಗೆದು ಕೊಡ್ತಾರೆ, ಕಷಾಯ. ಅದನ್ನು ಕುಡ್ದಾದ್ಮೇಲೆ ಇದನ್ನು ತಿನ್ನುವುದು. ಈಗ ಅದನ್ನು ಕುಡಿಲಿಕ್ಕೆ ತರಲಿಕ್ಕೆ ಹೋಗಿದ್ದಾರೆ. ಆಗ ತರುವ ತನಕ ಇದು ಮೆತ್ ಮೆಂತ್ಯದ್ದು ಗಂಜಿ ಮಾಡ್ತೇವೆ ನಾವು. ಅದು ಮಾಡುವಂಥ ಈಗ ನಾನು ರೆಸಿಪಿ ತೋರಿಸ್ತಿದ್ದೇನೆ. ನಾನೊಂದು ಅರ್ಧ ಪಾತ್ರೆಯಲ್ಲಿ ಸ್ವಲ್ಪ ಅರ್ಧ ನೀರು ಹಿಡ್ಕೊಂಡು ನೀರು ತಗೊಂಡಿದ್ದೇನೆ. ಆ ನೀರಿಗೆ ಎಂತೆಲ್ಲ ಹಾಕ್ತೇನೆ, ಇದು ಕುದಿ ಬರಬೇಕು. ನೀರು ಕುದಿ ಬರುವ ತನಕ ನಾನು ಇದಕ್ಕೆ ಎಂತೆಲ್ಲ ಹಾಕ್ತೇನೆ ಅಂತ ತೋರಿಸ್ತೇನೆ. ಕುದಿ ಬರುವ ತನಕ ಇದಕ್ಕೆ ಬಾಯಿ ಮುಚ್ಚುವ. ನೀರು ಕುದಿ ಬಂದ ಮೇಲೆ ಹಾಕಲಿಕ್ಕೆ ಅದು. ಈಗ ಇದಕ್ಕೆ ನಾನುಂಟಲ್ಲ ಒಂದು ಅರ್ಧ ಲೋಟ ವೈಟ್ ರೈಸ್ ತಗೊಂಡಿದ್ದೇನೆ. ಅರ್ಧ ಲೋಟ ವೈಟ್ ರೈಸ್ ಇದು ತೊಳೆದೆಲ್ಲ ಇಟ್ಟಿದ್ದೇನೆ. ಇದನ್ನೀಗ ಇದಕ್ಕೆ ಹಾಕಲಿಕ್ಕೆ, ನಾವು ನೀರಿಗೆ ಹಾಕಲಿಕ್ಕೆ, ಅದು ಕುದಿ ಬಂದ ಮೇಲೆ ಹಾಕುದು. ಮತ್ತು ನಾನು ಎರಡು ಸ್ಪೂನ್ ನಿನ್ನೆ ರಾತ್ರಿ ಉಂಟಲ್ಲ, ಇದು ಬೆಳಿಗ್ಗೆ ತಿನ್ನಲಿಕ್ಕೆ, ರಾತ್ರಿಗೆ ಎರಡು ಸ್ಪೂನ್ ಉಂಟಲ್ಲ ಮೆಂತ್ಯ ನೆನೆಸಿಟ್ಟಿದ್ದೇನೆ. ಮತ್ತೀಗ ಒಂದು ಅರ್ಧ ಹೋಳು ತೆಂಗಿನಕಾಯಿ ತಗೊಂಡಿದ್ದೇನೆ. ಕೆಲವರು ಉಂಟಲ್ಲ ಮೆಂತ್ಯವನ್ನು ಡೈರೆಕ್ಟ್ ಅಕ್ಕಿಗೆ ಹಾಕಿ ಬೇಯಿಸ್ತಾರೆ. ನಾನೆಂತ ಮಾಡ್ತೇನೆ ಗೊತ್ತುಂಟು, ಕೆಲವರು ಒಂದೊಂದು ಥರ ಮಾಡ್ತಾರೆ. ಇದು ನಾನು ಮಾಡುವ ರೆಸಿಪಿ, ನಾನು ಹೇಗೆ ಮಾಡ್ತೇನೆ ಅಂತ ನಿಮಗೆ ತೋರಿಸೋದು. ನಾನೀಗ ಮೊದಲಿಗೆ ಉಂಟಲ್ಲ ಈಗ ನಾನು ಮೆಂತ್ಯ ಮತ್ತು ತೆಂಗಿನಕಾಯಿಯನ್ನು ಗ್ರೈಂಡ್ ಮಾಡಿ ತರ್ತೇನೆ, ಸ್ವಲ್ಪ ಸ್ವಲ್ಪನೇ ಹಾಕಿ. ತೆಂಗಿನಕಾಯಿ ಸಹ ನೈಸಾಗಿ ಗ್ರೈಂಡ್ ಮಾಡೋದು, ಹಾಲಲ್ಲಿ ಎಂತ ಸಹ ತೆಗಿಲಿಕ್ಕಿಲ್ಲ, ಒಟ್ಟಿಗೆ ಇದು ಗ್ರೈಂಡ್ ಮಾಡಿ ಉಂಟಲ್ಲ ಡೈರೆಕ್ಟ್ ಅದಕ್ಕೇನೆ ಹಾಕುದು, ಅಕ್ಕಿಗೆ ಹಾಕುದು. ಈಗ ಸ್ವಲ್ಪ ತೆಂಗಿನಕಾಯಿ ಹಾಕ್ತೇನೆ. ಸ್ವಲ್ಪ ನೀರು ಹಾಕಿ ಹಾಕಿ ಗ್ರೈಂಡ್ ಮಾಡುವ ನಾವು. ನೈಸಾಗಿ ಗ್ರೈಂಡ್ ಮಾಡ್ತೇನೆ ನಾನಿದನ್ನು. ಈಗ ನೋಡಿ, ತೆಂಗಿನಕಾಯಿ ರುಬ್ಬುವಾಗ ನಾನು ಎರಡು ಏಲಕ್ಕಿ ಸಹ ಹಾಕಿ ಬಿಡ್ತೇನೆ. ಪರಿಮಳ ಒಳ್ಳೇದು ಬರ್ತದೆ ಏಲಕ್ಕಿ ಹಾಕಿದರೆ. ಎರಡೇ ಹಾಕ್ತೇನೆ ನಾನು ಏಲಕ್ಕಿ. ಈಚೆ ಸೈಡ್ ಉಂಟಲ್ಲ ನೀರು ಕುದೀತಾ ಉಂಟು. ನಾನು ಇದಕ್ಕೆ ಅಕ್ಕಿ ಹಾಕ್ತೇನೆ. ಇದು ಅಕ್ಕಿ ಮಾತ್ರ ಸಾಫ್ಟ್ ಆಗಬೇಕು, ಫುಲ್ಲು ಸಾಫ್ಟ್ ಆಗಬೇಕು, ಅನ್ನದ ಥರ ಅಲ್ಲ, ತುಂಬ ಸಾಫ್ಟ್ ಆಗಬೇಕು. ಆವಾಗ ತನಕ ಇದನ್ನು ನಾವು ಬೇಯಿಸಬೇಕು. ನಿಮಗೆ ಬೇಕಾದರೆ ಕ್ವಾಂಟಿಟಿ ಜಾಸ್ತಿ ಹಾಕೊಳ್ಳಿ, ನಾನು ಅರ್ಧ ಲೋಟ ಮಾತ್ರ ಹಾಕಿದ್ದ ಅಕ್ಕಿ.
ಇದು ಒಳ್ಳೆ ಬೇಯಲಿ, ಆವಾಗ ತನಕ ನಾನು ಹೀಗೆ ಮುಚ್ಚಬೇಕು. ಇದು ಫುಲ್ ಇಲ್ಲದ್ರೆ ಉಕ್ಕಿ ಬರ್ತದೆ ನೋಡಿ. ಎಲ್ಲ ಗ್ರೈಂಡ್ ಮಾಡಿ ತಂದೆ, ನೈಸಾಗಿದೆ. ಹೀಗೆ ನೈಸಾಗಿ ಗ್ರೈಂಡ್ ಮಾಡಬೇಕು. ಕೆಲವರು ತೆಂಗಿನಕಾಯಿಯ ಹಾಲನ್ನು ತೆಗೆದು ಹಾಕ್ತಾರೆ, ನಾನು ಡೈರೆಕ್ಟ್ ಹಾಕಿದ್ದಿದ್ದು. ಈಗ ಅದು ಬೆಂದ ಮೇಲೆ ಇದನ್ನು ಹಾಕಲಿಕ್ಕೆ ನೋಡಿ. ನಾನು ಈಗ ಇದೆಲ್ಲ ಒಳ್ಳೆ ಬೆಂದಿದೆ ನೋಡಿ. ಇಷ್ಟು ಬೆಂದರೆ ಸಾಕು, ಒಳ್ಳೇದು ಬೆಂದಿದೆ ನೋಡಿ. ಇದು ಅನ್ನ ಥರ ಅಲ್ಲ, ಇದು ಫುಲ್ ಸಾಫ್ಟ್ ಆಗಿದೆ. ನಾನು ನೋಡಿ ಅರ್ಧ ಲೋಟ ಹಾಕಿದ್ದೆ, ಎಷ್ಟಾಯಿತು ನೋಡಿ. ಈಗ ನಾನುಂಟಲ್ಲ ಇದು ತೆಂಗಿನಕಾಯಿ ಮತ್ತು ಮೆಂತ್ಯವನ್ನು ಕಡ್ದು ಇಟ್ಟಿದ್ದೇನಲ್ಲ, ಅದನ್ನು ಹಾಕ್ತೇನೆ ಈಗ. ಇದು ಸ್ವಲ್ಪ ನೀರೇ ಮಾಡಬೇಕು, ಮತ್ತೆ ದಪ್ಪ ಆಗ್ತದೆ ಇದು. ಮಾತ್ರ ಕೈಯಾಡಿಸ್ತಾ ಇರಬೇಕು, ಯಾಕೆ ಗೊತ್ತುಂಟ, ಇಲ್ಲದ್ರೆ ಅದು ತಳ ಹಿಡಿತದೆ. ಸ್ವಲ್ಪ ನಾನು ನೀರೇ ಮಾಡ್ತೇನೆ, ಮತ್ತೆ ಈಗ ಒಂದು ಐದು ನಿಮಿಷದಲ್ಲಿ ಇದು ದಪ್ಪ ಆಗ್ತದೆ ನೋಡಿ. ಇದು ನೋಡುವಾಗ ಇಷ್ಟು ನೀರುಂಟಲ್ಲ, ಇನ್ನೀಗ ಒಂದು ಐದು ನಿಮಿಷ ಕುದಿಯೆಲ್ಲ ಆದಮೇಲೆ ಇಳಿಸ್ತೇವೆಲ್ಲ ನಾವು. ಕೆಳಗೆ ಇಳಿಸಿದ ಮೇಲೆ ಅದು ಸ್ವಲ್ಪ ದಪ್ಪ ಆಗ್ತದೆ, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತೇನೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸಿಹಿಗೆ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಆಯಿತು, ನಮ್ಮದು ಮೆಂತ್ಯ ಗಂಜಿ ರೆಡಿ. ತುಂಬ ಒಳ್ಳೆಯದಾಗ್ತದೆ. ಅದು ಕಷಾಯ ನಿಜವಾಗ್ಲೂ ಕಹಿ, ಒಂದು ಕಹಿ ನಮ್ಮ ದೇಹಕ್ಕೆ ಬೇಕು ವರ್ಷಕ್ಕೊಮ್ಮೆ ಅದ್ರ ಕಹಿ. ಮತ್ತು ಅದು ಹೀಟ್ ಏನು, ಅದಕ್ಕೆ ಹಿಂದಿನ ಕಾಲದವರು, ಇದು ಹಿಂದಿನ ಕಾಲದ ರೆಸಿಪಿ, ಅದು ಕುಡಿದ ಮೇಲೆ ಇದು ಮೆಂತ್ಯ ಗಂಜಿ ತಿಂತಾರೇನೆ. ನಮಗೆ ಸಣ್ಣದಿಂದಲೂ ಸಹ ಕೊಡ್ತಿದ್ರು ಅಮ್ಮನವರು, ಅಮ್ಮ. ಹಾಗಾಗಿ ನಾನು ಎಣಿಸುದು ಅದು ಕಹಿ ಮತ್ತು ಹೀಟೇನ, ಹಾಗಾಗಿ ಇದು ಮೆಂತ್ಯ ಗಂಜಿ ಕೊಡ್ತಾರೆ ಅಂತ. ಅದು ಆಗಿರ್ಬೋದು ಹಾಗೆ ನೋಡಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತೇನೆ ನಾನು. ಇನ್ನು ಬೆಲ್ಲ ಹಾಕ್ತೇನೆ ಇದಕ್ಕೆ. ಇದೀಗ ಒಳ್ಳೇದು ಕುದಿ ಬರಬೇಕು. ಬೆಲ್ಲ ನಿಮಗೆ ಸಿಹಿ ಎಷ್ಟು ನೋಡಿ ಹಾಕಿ, ಮಾತ್ರ ಕೈಯಾಡಿಸ್ತಾ ಇರಿ, ಇಲ್ಲದ್ರೆ ತಳ ಹಿಡಿತದೆ. ಉಪ್ಪು ಲಾಸ್ಟಿಗೆ ಹಾಕುವ ನಾವು. ಸಿಹಿ ಎಲ್ಲ ಚೆಕ್ ಮಾಡ್ಕೊಳ್ಳಿ ಇವಾಗ ಹಾಕಿದ ಮೇಲೆ. ಕೆಲವರು ಇದಕ್ಕೆ ಕ್ಯಾಶು ಎಲ್ಲ ಹಾಕ್ತಾರೆ. ನಮಗೆ ಅಮ್ಮ ಎಲ್ಲ ಕೊಡುವಾಗ ಕ್ಯಾಶು ಅದೆಲ್ಲ ಹಾಕಿ ಕೊಡಲಿಲ್ಲ. ಈಗೆಲ್ಲರೂ ಒಂಥರ ಪಾಯಸದ ಥರನೇ ಮಾಡಿ ಕುಡಿತಾರೆ. ಮೆಂತ್ಯ ಗಂಜಿ ಅಂದರೆ ಹೀಗೇನೆ ಮಾಡಬೇಕು, ಅದಕ್ಕೆ ಕ್ಯಾಶು ಅದೆಲ್ಲ ಹಾಕಲಿಕ್ಕಿಲ್ಲ.
ನೋಡಿ, ಇವಾಗ ನಮಗೆ ಅದು ಮೆಂತ್ಯ ಎಲ್ಲ ಸಿಗುದಿಲ್ಲ, ಕಹಿ ಕಹಿ ಹತ್ರ ಒಟ್ಟಿಗೆ ಇದು ಮಿಕ್ಸ್ ಆಗಿರ್ತದೆ, ಒಳ್ಳೇದಾಗ್ತದೆ ಇದು ಕುಡಿಲಿಕ್ಕೆ. ನೀವು ಒಮ್ಮೆ ಟ್ರೈ ಮಾಡಿ ನನ್ನ ರೆಸಿಪಿ. ಕೆಲವರು ಹೀಗೇನೆ ಮಾಡಿರ್ಬೋದು, ಮಾಡಿದರೆ ಕಮೆಂಟಲ್ಲಿ ಹೇಳಿ ಹೇಳಿ ಇಲ್ಲದ್ರೆ ಒಂದು ನಮ್ ನನಗೆ ನೀವು ಸೊಂದು ಮಾಡಿ ಟ್ರೈ ಮಾಡಿ ಕಮೆಂಟಲ್ಲಿ ಹೇಳಿ ಒಳ್ಳೇದು ಬಂದಿದಾ ಇಲ್ವಂತ. ಇದು ತಿನ್ನುವಾಗ ಖುಷಿ ಒಳ್ಳೇದಾಗ್ತದೆ ಮಾತ್ರ, ಟೇಸ್ಟಿಯಾಗಿ ಬರ್ತದೆ. ತೆಂಗಿನಕಾಯಿ ಹಾಲು ಹಾಕುವುದಕ್ಕಿಂತ ಇದು ಡೈರೆಕ್ಟ್ ತೆಂಗಿನಕಾಯಿ ನಾನು ಕಡ್ದು ಹಾಕಿದ್ದಲ್ಲ, ಆವಾಗ ಒಳ್ಳೇದಾಗ್ತದೆ. ಈಗ ಇದು ಒಳ್ಳೇದು ಕುದಿ ಬರಲಿ, ಸಿಹಿ ಎಲ್ಲ ನೋಡುವ. ಈಗ ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ಹಾಕ್ತೇನೆ, ಮತ್ತು ಚೆಕ್ ಮಾಡಿ ಹಾಕ್ಬೋದು. ಈಗ ಒಳ್ಳೆ ಕುದಿ ಬಂದ ಮೇಲೆ ಇದನ್ನು ಆಫ್ ಮಾಡಿದರೆ ಆಯಿತು. ಈಗ ಒಳ್ಳೆದನ್ನು ಮಿಕ್ಸ್ ಮಾಡುವ. ಉಪ್ಪೆಲ್ಲ ಬೆಲ್ಲ ಎಲ್ಲ ಕರಗಬೇಕು. ನೋಡಿ ಎಷ್ಟು ಒಳ್ಳೇದು ಬಂದಿದೆ ನೋಡಿ. ಮೆಂತ್ಯ ತುಂಬ ತಂಪಲ್ಲ, ಹಾಗಾಗಿ ಅದು ಕಹಿಗೆ ತಂಪು ಕೊಡೋದು ಅದೇನ, ಹೀಟಿಗೆ ತಂಪು. ಇದೀಗ ಒಳ್ಳೇದು ಕುದಿ ಬರಲಿ ಒಂದು, ಮತ್ತೆ ಸಿಗ್ತೇನೆ ನಿಮಗೆ ಸರ್ವ್ ಮಾಡುವಾಗ ಸಿಗ್ತೇನೆ. ಈಗ ನಾನು ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ತೇನೆ. ಈಗೆಲ್ಲ ಕುದಿ ಬಂತು, ಈಗ ಆಫ್ ಮಾಡೋದು. ಉಪ್ಪು ಸಿಹಿ ಎಲ್ಲ ಕರೆಕ್ಟ್ ಉಂಟು, ಮೆಂತ್ಯದ್ದು ಅಂತೆ ಸ್ವಲ್ಪ ಕಹಿ ಕಹಿ ಸಹ ಉಂಟು, ಒಳ್ಳೆದಾಗಿದೆ ನೋಡಿ. ಇನ್ನೀಗ ಬಾಯಿ ಮುಚ್ತೇನೆ, ಆಯಿತು. ಮಾತ್ರ ಕೈ ಇದು ಮಾಡ್ತಾ ಇರಬೇಕು, ಇದು ಕೈ ಸ್ಪೂನಿಂದ ಇದು ಮಾಡ್ತಾ ಇರ್ಬೇಕು, ಮಿಕ್ಸ್ ಮಾಡ್ತಾ ಇರ್ಬೇಕು. ಯಾಕೆ ಗೊತ್ತುಂಟು, ಇಲ್ಲದ್ರೆ ತಳ ಹಿಡಿತದೆ ಇದು. ನೋಡಿ ಎಷ್ಟು ತೆಳು ಇತ್ತು ನೋಡಿ, ಈಗ ಎಷ್ಟು ದಪ್ಪ ಆಯ್ತು ನೋಡಿ. ಇನ್ನು ಸ್ವಲ್ಪ ಹೊತ್ತು ಮೇಲೆ ಪುನಃ ಸಹ ದಪ್ಪ ಆಗ್ತದೆ. ಈಗಲೇ ಇದು ತಿನ್ನಬೇಕು. ಕಹಿ ಎಲ್ಲ ಕುಡ್ದಾದ್ಮೇಲೆ, ಕಷಾಯ ಕುಡ್ದಾದ್ಮೇಲೆ ತಿನ್ನುವ. ಈಗ ಆಫ್ ಮಾಡ್ತೇನೆ. ನಮ್ಮದು ಮೆಂತ್ಯ ಗಂಜಿ ರೆಡಿ ಆಯಿತು ನೋಡಿ. ನಾ ಈಗ ಕಷಾಯ ಬಂತು ನೋಡಿ, ಹೀಗಿರ್ತದೆ ಕಲರ್. ನಾನೊಂದು ಸಣ್ಣ ಗ್ಲಾಸಲ್ಲಿ ಹಾಕಿ ಕುಡಿತೇನೆ ಇಷ್ಟೇ ಇಷ್ಟೇ. ಒಂದು ಅರ್ಧ ಲೋಟದಷ್ಟುಂಟು ಇದು, ಸಾಕು ಇಷ್ಟು. ನೋಡಿ ಕಲರೆಲ್ಲ ಹೀಗೆ ಉಂಟು ನೋಡಿ, ಒಂಥರ ಲೈಟ್ ಕ್ರೀಮಿಶ್ ಥರ ಉಂಟು ಕಲರ್. ಕೆಲವು ಆವಾಗೆಲ್ಲ ಇದು ಪಾಳೆದ ಕೆತ್ತೆ ಅಂದರೆ ಅದರಲ್ಲಿ ಎರಡು ಟೈಪ್ ಮರ ಇರಬೇಕು. ಕೆಲವರಿಗೆ ಗೊತ್ತಾಗೋದಿಲ್ಲಲ್ಲ ಅದೇ ಮರ ಅಂತ ಹೀಗೆ ಕಟ್ ಮಾಡಿ ಕೆಲವರು ಕಷಾಯ ಮಾಡಿ ಕುಡ್ದದ್ದೆಲ್ಲ ಪೇಪರಲ್ಲಿ ಬರ್ತದೆ. ಲೂಸ್ ಮೋಷನ್ ಎಲ್ಲ ಶುರುವಾದದ್ದು ಅದೆಲ್ಲ ಅಂತ ಪೇಪರಲ್ಲಿ ಒಂದೆರಡು ಮೂರು ವರ್ಷದ ಹಿಂದೆ ತುಂಬ ಬರ್ತಿತ್ತು. ಕಾ ಆಟಿ ಅಮಾವಾಸ್ಯೆಯ ಮರುದಿವಸ ಪೇಪರಲ್ಲೆಲ್ಲ ಎಂತೆಂತ ಬರ್ತದೆ, ಅವರಿಗೆ ಹಾಗಾಯಿತು ಹೀಗಾಯ್ತಂತ. ನೀವು ಚೆಕ್ ಮಾಡಿ ಪಾಳೆಯ ಕೆತ್ತೆ ಅದು ಹೌದಲ್ವ ಅಂತ ಹಿರಿಯರ ಹತ್ರ ಕೇಳಿ ಮತ್ತೆ ಕಷಾಯ ಮಾಡಿ. ನನಗೆ ಅದು ಹೇಗೆ ಅಂತ ಗೊತ್ತಿಲ್ಲ ಕಷಾಯ ಮಾಡೋದು, ಅದಕ್ಕೆ ನನಗೆ ನಮ್ಮ ನನ್ನ ಹಸ್ಬೆಂಡ್ ತಂದರು. ಅದಕ್ಕೆ ನಾನು ಮಾತ್ರ ನಾವು ಡೈಲಿ ವರ್ಷಕ್ಕೆ ಒಂದು ಸಲ ಕುಡಿತೇವೆನೆ ಇದೇ ಇದರಲ್ಲಿ ಅಮಾವಾಸ್ಯೆಯ ಹೊತ್ತಿಗೆ, ಆಟಿ ಅಮಾವಾಸ್ಯೆಗೆ. ಈಗ ನಾನು ಇದನ್ನು ಕುಡ್ತಿ ಕುಡಿತೇನೆ. ಕುಡಿಲಿಕ್ಕೆ ಮಾತ್ರ ತುಂಬ ಕಷ್ಟ ಉಂಟು, ಕಹಿ ಅಂದರೆ ಕಹಿ, ಕುಡಿಲಿಕ್ಕೆ ಆಗುದಿಲ್ಲ. ನಾನು ನನ್ನ ಮತ್ತೆ ಮಗಳಿಗೆ ಕೊಡ್ತೇನೆ, ಅವಳ ರಿಯಾಕ್ಷನ್ ಹೇಗೆ ಉಂಟಂತ ನೋಡುವ. ಈಗ ನಾನು ಕುಡಿತೇನೆ. ಇದು ಚೂರು ಚೂರೇ ಕುಡಿಬಾರ್ದು, ಒಮ್ಮೆಲೆ ಗೊಟಕ್ಕಂತ ಕುಡಿಬೇಕು. ಚೂರು ಚೂರು ಕುಡಿದ್ರೆ ನಮಗೆ ಕುಡಿಲಿಕ್ಕೇನಾಗಲಿಕ್ಕಿಲ್ಲ. ಹಾಗೆ ನಾನೀಗ ಮೆಂತ್ಯ ಗಂಜಿ ಸರ್ವ್ ಮಾಡ್ತೇನೆ ನೋಡಿ, ಎಷ್ಟು ಒಳ್ಳೇದು ಬಂದಿದೆ ನೋಡಿ. ರುಚಿ ರುಚಿಯಾದ ಕಹಿ ಕಹಿಯಾದ ಮೆಂತ್ಯದೊಂದಿಗೆ ನಾನು ಸರ್ವ್ ಮಾಡ್ತಿದ್ದೇನೆ ಮೆಂತ್ಯ ಗಂಜಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. Thank you for watching. Dakshi ಕಷಾಯ.